ಅಬ್ಬೋ, ಸೆಕೆ ತಡತ್ತಿಲ್ಲ ಇದ. ಮೇಲೆಲ್ಲ ಬೆಗರುದ ಹರಿಯೋದು ಕಂಡತ್ತದ. ಎಂತ ಮಾಡ್ಬಿಡ್ತಿಲ್ಲ. ಹೊಸ ಬನಿಯನು 10 ದಿನ ಮೊದಲು ಹಾಕಿದ್ದ, ಬೆಗರು ಹಿಡಿದು ಕರಿ ಕರಿಯಾಗಿ ಹೆಂಗಾತು. ಹಳ್ಳಿಲಿ ಮತ್ತೆ ಬಿಳಿ ಅಂಗಿ ಹಾಕೊಂಡು ಚೆಂದಾಗಿ ಇಪ್ಪಲಡಿ ಹೀಗೆ ಹರಿದ ಕೂಡಲೇ ಮತ್ತೊಂದು ಅಂಗಿ ಬದಲಿಸಿದ್ದು. ನಾಚೆ ಒಂದು ಕಾರ್ಯಕ್ರಮ ಇದ್ದದಕ್ಕೆ ಬೆಂತೆಲ್ಲ ಮಾಡಿಕೊಡುವಳಿ ಈ ಸೆಕೆ ತಡತ್ತಿಲ್ಲ. ಚೆಂದೇ ಕೂದು ಉಣ್ಣೆಕ್ಕರೆ ಒಂದು 250 ಬೀಸಾಳೆ ಮಾಡಿ, 250 ಬೀಸಾಳೆ ಮಾಡಿ ಹಾಲಿಂಗ್ ಹೊಂಡಗೆ ಹಾಕೋದು. ನೋಡಿ ಎಷ್ಟು ಜನ ಬೀಸು ತಗೊಳ್ಳಿ. ನ್ಯಾಚುರಲ್ ನಮ್ಮ ಸಾದಾ ಗಾಳಿ ಇದೆ, ಸ್ಪೆಷಲಿ ಏರ್ ಕಂಡೀಷನರ್ ಗಾಳಿ ಎಲ್ಲ ಅಲ್ಲ. ನೋಡಿ, ಇನ್ನು ಇದೆಲ್ಲ ಚೆಂದ ಬೀಸಾಳೆ ಮಾಡಿ ಸ್ಟೈಲ್ ಮಾಡಿದರೆ ಒಳ್ಳೆ ಪೈಸೆ ದಿಕ್ಕು ಕ್ರಮೇಣ. ಇದು ಪ್ಲಾಸ್ಟಿಕ್ ಅಲ್ಲ, ಒಂದು ವೇಳೆ ಬೇಸಾಳೆ ಕೈಲಿ ಹಿಡಿದು ಅವ ಅರ್ಧ ದಾರಿಲಿ ಹಿಡಿಕಿದರೆ ಫೈನಲ್ ಅವಪ್ಪಲಿಲ್ಲ. ಹಾಳೆದಾದ ಕಾರಣ ದನ ತಿಂದರೆ ದೋಷ ಇಲ್ಲ. ಬೀಸಾಳೆ ಬೀಸಿಕ್ಕಿ ಅವು ಎಳೆದು ಹಿಡಿಕಿಯಲು ತೊಂದರೆ ಇಲ್ಲ ಇಲ್ಲಿ. ಪ್ಲಾಸ್ಟಿಕ್ಕಿನದ್ದಾದಲ್ಲ ತೊಂದರೆ. ಮತ್ತೇನು?
ಅಪ್ಪ, ಈಗ ನಿಂಗೆ ಮಾಡಿದ್ದಲ್ಲ, ಈಗ ಮಾಡಿ ಅದೆಲ್ಲ. ಅದೆಲ್ಲ ಒಟ್ಟು 120 ಆಗೈತಿ ಈಗ.
120?
ಹಾ.
ನಾವು ಇಲ್ಲಿ ಅದು ಒಣಗುತ್ತಾ ಇದ್ದದ ಮೇಲೆ. ಅದರ ಇನ್ನು ಹೊಯ್ಗೆ ಅಡಿಲಿ ಮಡಿಬೇಕು, ಅದು ಲೆವೆಲ್ ಬಪ್ಪಲೆ. ಹೊಯ್ಗೆ ಅಡಿಲಿ ಮಡಿಗೆ ಒಂದು ಪಾಕ ಮಾಡಲೇ ಇದ್ದು, ಒಂದು ಹೀಟ್ ಟ್ರೀಟ್ಮೆಂಟ್ ಕೊಡಲೇ ಇದ್ದು, ಅದು ಹೀಗೆ ಮುದ್ದೆ ಆಗುತ್ತಕ್ಕೆ.
ಸ್ಟ್ರೈಟ್ ಬಪ್ಪಲೆ.
ಹಾಂ, ಇದೀಗ ಹೀಗಿದ್ದಾನೆ. ಇದು ರಜಾ ಒಣಗಿ ಅಪ್ಪಕ ರಜಾ ಬೆಂಡು ಬೆಂಡ ಕಠಬಕ್ಕ ಬೆಂಡಾಗದ್ದಂಗೆ ಇದರ ಹೊಯ್ಗೆ ಅಡಿಲಿ ಮಡಗಿ ಒಣಗಿಸಿ. ಅಂಬಗ ಲೆವೆಲ್ ಕೈ ಹಾಕಡ, ಕೈ ತುಂಡಾಗಿ ರಟ್ಟುಗು. ಪೀಸಾಗತಿಲಿ ಕೆಲಸ ಮಾಡುವಾಗ ಎಡೆಯಲ್ಲಿ ಕೈ ಹಾಕಲಾಗ. ಎದೆಗೆ ನಿನ್ನ ಗುರ್ತ ಇದ್ದು, ಪೀಸಾತಿಗೆ ಗುರ್ತ ಇದ್ದ. ಅದು ಕರಕ್ಕನೆ ತುಂಡಾಕ, ಅದು ಎನ್ನ ಕೈಯನ್ನು ತುಂಡು ಮಾಡುವು. ಇದು ಹರಿತಿದ್ದೀರ. ಪೀಸಾಗತ್ತಿಲಿ ಕತ್ತಿಲಿ ಎಲ್ಲ ಕೆಲಸ ಮಾಡೋಕೆ ಎಡೆಯಲ್ಲಿ ಕೈ ಹಾಕ, ದೂರ ನಿಂದು ನೋಡಿಕು ಮಾತಾಡ್ಲಲ್ಲಾಕು. ಎಡೆಗೆ ಕೈ ಹಾಕಿ ಇದು ಹಿಂಗೆ ಎಳವಾಗ ಕರ್ಕದ ಮತ್ತೆ ಎದೆಗೆ ಬೇಕು, ಅದು ಹಿಂಗೆ ಎಳವ ಕ್ರಮ ಇಲ್ಲ ಪೀಸಾಗತ್ತಿಲಿ. ಹಾ, ಈ ರಜಾ ಒಣಗಿದ್ದು ಎಂಥ ಸುಖ ಈ ಒಂದು ಗಾಳಿಲಿ. ಇದು ರಜಾ ಹಸಿ, ಇದು ಒಣಗಕ್ಕಷ್ಟೆ. ಒಣಗುವಾಗ ಇದು ಕರೆಯರೆಲ್ಲ ಬೆಂಡಾಗದಂಗೆ ಹೀಗೆ ಹೊಯ್ಗೆ ಅಡಿಲಿ ಮಡಗಲಿದೆ, ಅದು ತೋರಿಸುತ್ತೆ ಮತ್ತೆ. ಈಗ ರಜಾ ಹೊತ್ತು ಹಿಂಗೆ ಒಣಗಲಿ. ಹೆಂಗೆ? ಈಗ ಈ ಒಣಗಿದ್ದರ ಅಡಿಲಿ ಇದು ರಜಾ ಒಣಗಿದ್ದಿದ, ಇದರ ಮೇಗ ಮಡಿಗೆರೆ ಅದಷ್ಟು ಬೆಂಡಾಗುತ್ತಿಲ್ಲ, ಇದು ಹಿಂಗೆ ಸಿಕ್ಕಿಸಿ ಮಡಗಿಕ್ಕಿಲ್ಲಿ. ಇಲ್ಲ, ಹಿಂಗೆ ಸಿಕ್ಕಿಸಿ ಲೆವೆಲ್ ಹಿಂಗೆ ಒಣಗುತ್ತದೆ. ಕೈ ಚೂರು ಹಿಂಗೆ ಬೆಂಡು ಬೇಕಿದು, ಚೂರು ಹಿಂಗೆ.
ಇದೆಲ್ಲ ಒಂದು ಟ್ರೀಟ್ಮೆಂಟ್ ಆತಿದ. ಬೀಸಾಳೆ ಗಟ್ಟಿ ಬೇಕು, ಹಗುರವುದೇ ಬೇಕು, ತೆಳ್ಳಗಿಪ್ಪ ಜಾಗೆ. ಇದರಿಂದ ರಜೆ ಕಟ್ಟು ಮಾಡಲಿದೆ ಶೇಪ್ ಮತ್ತು ಬೇಕಷ್ಟು ಸಣ್ಣಕ್ಕೆ. ಕೆಲವು ಬೀಸಾಳೆದು ಇದು ಸಪೂರ ಕೈ, ಕೆಲವು ಅಗಲ ಮಕ್ಕೋಗೆ ಹೆಮ್ಮಕ್ಕೋಗೆಲ್ಲ ಹಿಡಿತಂಗೆ. ಎಂತ ಗಾಳಿ ಅಂತಿದ್ದ, ಭಾರಿ ಸುಖ ಆಗುತ್ತೆ ಈ ಗಾಳೀಲಿ. ಹೇಗೆ ಹೇಳಿದರೆ, ಕಷ್ಟ ಬಂದರೆ ಸುಖ ಇದ್ದು ಹೇಗೆ ಹೀಗೇ ಬೀಸಕ್ಕೆರೆ ಒಳ್ಳೆ ಕಷ್ಟ ಇದ್ದು, ಕಷ್ಟಲ್ಲಿ ಒಳ್ಳೆ ಸುಖವೂ ಇದ್ದಿದ. ಕೈ ಕೆಸರಾದರೆ ಬಾಯಿ ಮೊಸರೋಳಿ. ನಮಗೆ ಈ ಬೀಸಾಳೆಯ ಮಾಲೀಕ ಯಾರು? ಹೀಗೆ ಕೈಲಿ ಹಿಡಿದವನೇ ಅದರ ಮಾಲೀಕ. ಆರಿಂಗೆ ಬೇಕಾದ್ರೆ ತಕ್ಕೊಂಬಿಡ, ಹಿಂಗೆ ಹಿಡ್ಕೊಂಡಿದ್ದರೆ ಅದರೊಟ್ಟಿಗೆ ಹಿಂಗೆ ಇಕ್ಕು ಬೀಸಾಳೆ. ಒಂದೊಳ್ಳೆ ಬೆನ್ನೆಲ್ಲ ತೋರಿಸ್ತಾರೆ, ಹಿಂಗೆ ತೋರಿಸಲು ಹೋಗ್ತಿದ್ದ. ಮೊದಲಿನ ಅಜ್ಜಂದ್ರೆಲ್ಲ ಹಿಂಗೆ ತೋರಿಸ್ಕೊಂಡಿತ್ತಿದ್ದವು, ಭಾರಿ ಸುಖ ಅವರು. ಹಿಂಗೆ ತೋರ್ಸಕ್ಕರೆಲ್ಲ ಈ ಬೀಸಾಳೆಲೇ ತೋರಿಸೋದು ನೋಡಿ. ಬೀಸಾಳೆ ಒಬ್ಬೊಬ್ಬ ಒಂದೊಂದು ಥರನೇ ಮಾಡ್ತಾವೆ. ಕೆಲವು ಜನ ಕೈ ಈ ಹೊಡೆಲಿ ಮಡಗುತ್ತವು, ಕೆಲವು ಜನ ಕೈ ಈ ಹೊಡೆಲಿ ಮಡಗುತ್ತವು. ಮೇಯ್ನು ನೋಡೋಕ್ಕದಲ್ಲಿ ಈ ಹೊಂಡ ಇದ್ದನ್ನೇ, ಇದು ನ್ಯಾಚುರಲ್ ಆಗಿ ಬಂದ ಹೊಂಡ. ಅಂಬಾಗ ಅದು ರಜಾ ಬೆಂಡಾಗಿ ಸಿಕ್ಕಲ್ಲ ಲಾಯ್ಕ ಆಗುತ್ತೆ. ಹೀಗೆ ಮಡಗಿರೋ ಬೀಸಾಳೆ ಒಳ್ಳೆ ಲಾಯ್ಕಕ್ಕೆ ಇರುತ್ತೆ. ಈ ಹೊಡೆ ರಜಾ ದಪ್ಪ ಇದ್ದಿದ, ಕೈ ಗಟ್ಟಿಯಾಗಿ ಮೇಗೆ ಹಗುರಾಗಿ ಸಿಕ್ಕಿತ್ತೊಳಿ ಆದರೆ ಆ ಬೀಸಾಳೆ ಲಾಯ್ಕ ಇರುತ್ತೆ, ಒಳ್ಳೆ ಬಾಳತನವೂ ಬತ್ತು. ಹೀಗೆ ಬಂತು. ಇಲ್ಲಿಂದ ಹತ್ರ ಕೈ, ಇಲ್ಲಿಂದ ಒಂದು ಹಿಂಗೆ ಗೀಟ್ ಹಾಕಿತ್ತು. ಈ ಹೊಡೆ ರಜಾ ಶೇಪ್ ಔಟ್ ಆತು. ಅದು ಸರಿ ಮಾಡಲು ಹೋದರೆ ಇನ್ನು ಸಪುರಾಗಿ ಹೋಗು. ಇದು ಲಾಯ್ಕ್ ಇದು.
ಪಳ್ಳದರಕ ಶ್ಯಾಮಲಕ್ಕ ಒಳ್ಳೆ ಸಣ್ಣ ಚುಟುಕು, ಕವನ, ಕವಿತೆ ಎಲ್ಲ ಬರುತ್ತವು. ಅವು ಕೆಲವು ಪದ್ಯವೂ ಲಾಯ್ಕ ಬರುತ್ತವು ಓಳಿ. ಭಾರಿ ಲಾಯ್ಕಿದ್ದು. ಅದು ಇಷ್ಟೊಳಗೆ ಯಾರು ಹೇಳ್ತಾ ಇದ್ದಿಲ್ಲ. ಇನ್ನು ಕೆಲವೆಲ್ಲ ಅವರ ಪದ್ಯಗಳು ನಾನು ಇದು ಮಾಡಿ ಮಕ್ಕಳ ಹತ್ರ ಹಾಡಿಸಿ ಹಾಕಲಿದ್ದು. ಭಾರಿ ಲಾಯ್ಕ ಲಾಯ್ಕ ಪದ್ಯ. ಮೊನ್ನೆಂದರೆ ಹಿಂಗೆ ಹೋಪಗ ಅವು ಒಳ್ಳೆ ಸೆಕೆ ಅಲ್ಲದು. ಅಂಬಗ ಈ ನಮ್ಮ ಚಳಿ ಚಳಿ ತಾಳೆನು ಈ ಚಳಿಯ ಆ ಧಾಟಿಲಿ, ಸೆಕೆ ಸೆಕೆ ತಾಳೆನು ಈ ಸೆಕೆಯ, ಆಹಾ ಹೂ ಹೇಳಿ ಭಾರಿ ಲಾಯ್ಕಾಗೆ ಹಾಡಿದ್ದವತ್ತ. ಚಳಿ ಹಾಗೆ ಸೆಕೆ ಹೇಳಿ. ಅಂಬಾಗ ಅದರ ಆನು ಚೂರು ಮತ್ತು ನಮ್ಮ ಭಾಷೆಗೆ ತಿರುಗಿಸಿದೆ. ಹೇಳಿದೆ, ಸೆಕೆ ಸೆಕೆ ತಾಳೆನು ಈ ಸೆಕೆಯ, ಆಹಾ ಹೂ ಉಹು, ಸೆಕೆ ತಡತಿಲ್ಲೆ. ಬೆಗರಿದೆ ಮೈಯ ನೋಡಿದೆಯಾ, ಬೆಗರು ಹರಿಯೋದು ಕಂಡಿದೆಯಾ, ಸೆಕೆ ಸೆಕೆ, ಆಹಾ ಫೂ. ಕೂದೊಂಡು ಉಂಬಲೆ ಎಡಿತಿಲ್ಲೆ, ಬಫೆಲಿ ಉಂಬಲೆ ಮನಸ್ಸಿಲ್ಲೆ, ಸೆಕೆ ಸೆಕೆ, ಉಫ್, ತಡತಿಲ್ಲೆ, ಸೆಕೆ ಸೆಕೆ. ಹೀಗೊಂದು 250 ಬೀಸಾಳೆ, 500 ಜನ ಉತ್ತ ಮದುವೆಲಿ ಒಂದು 250 ಬೀಸಾಳೆ ಕೊಡುದು. ಅವು ಬೇಕಾಗಿ ಗಾಳಿ ಬೀಸಿ ಒಳ್ಳೆ ಸುಖ ಪಟ್ಟರೆ ಸಾಕು. ಬೇಕಾದ್ರೆ ಅವಕ್ಕೆ ಇದೆಲ್ಲ ಕೊಂಡೋಪಲಕ್. ಇದು ಪೈಸೆಗೆಲ್ಲ, ಫ್ರೀ, ಒಂದು ಖುಷಿಗೆ. ಈಗ ಪೇಟೆಲಿ ಇಪ್ಪವಕ್ಕೆ ಹಾಳೆ ಸಿಕ್ಕ, ಕೆಲವು ಮಕ್ಕಳಿಗೆ ಬೀಸಾಳೆ ನೋಡಿ ಗೊಂತಿರ, ಅಥವಾ ಈರುಳ್ಳಿನ ಮದುವೆ ಸಟ್ಟುಮಡಿ ಅಲ್ಲಿ ಎಲ್ಲ ಅವಕ್ಕೆ ಫ್ಯಾನ್ ಬೇಕು, ಫ್ಯಾನು ಇಲ್ಲೇ ಒಂದು ಪೇಪರ್ ತುಂಡು ಇಲ್ಲೇ ಆದರೆ ಪ್ಲಾಸ್ಟಿಕ್ ಎಲ್ಲ ಇಡಿಕಿಯಾದ್ರೆ ಅದು ಇಡೀ ಭೂಮಿ ಹಾಳಾಗುದು. ಮಗ ಹಿಂಗೆ ಹಾಳೆ ಬೀಸಾಳೆ ಅನ್ನೋದು ಕೈಲಿದ್ದರೆ ಬಚ್ಚಿತು ಅಷ್ಟೊತ್ತು ಬೀಸಿತ್ತು, ಬ್ಯಾಗಲ್ಲಿ ಹಾಕಿ ಖಾಲಿ ಮಾಡಿ ಕೊಂಡೋತು. ಹಾಳಾದ್ರೆ ಹಾಳೆ ಇಡಿಕಿರತ್ತೆ, ದನ ತಿಂಗತ್ತೆ. ಹೆಂಗಿದ್ದು ಬೀಸಾಳೆ? ಕಾಮ. ಹರೇ ರಾಮ.